ಹಾಯ್ ಸ್ನೇಹಿತರೆ, welcome back to my channel.
Nam Kannada Studio ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಸ್ನೇಹಿತರೆ, ನೀವು ನೋಡ್ತಿರ್ತಕ್ಕಂಥ ಈ ಸ್ಥಳ ಅತ್ಯಂತ ವಿಶೇಷ ಹಾಗೂ ವಿಶಿಷ್ಟ. ಕರ್ನಾಟಕದ ಅತ್ಯಂತ ಹಳೆಯ ಜಲಾಶಯ ವಾಣಿ ವಿಲಾಸ. ಮಲೆನಾಡು ಭಾಗದ ಹಳ್ಳ ಕೊಳ್ಳಗಳ ಮೂಲಕ ಹಾದು ಬರುವ ವೇದಾವತಿ ನದಿ, ಈ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಎಂಬ ಪ್ರದೇಶದಲ್ಲಿ ಎರಡು ಗುಡ್ಡಗಳ ನಡುವೆ ಈ ವಾಣಿ ವಿಲಾಸ ಸಾಗರವನ್ನು ನಿರ್ಮಿಸಲಾಗಿದೆ. ಈ ಜಲಾಶಯವನ್ನು ಮಾರಿಕಣಿವೆ ಎಂದು ಕೂಡ ಕರೆಯಲಾಗುವುದು. ಈಗ ಈ ವಿವಿ ಜಲಾಶಯ ಭರ್ತಿಯಾಗಿದ್ದು ಕೋಡಿ ಬಿದ್ದಿದೆ. ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಈ ಮಾರಿಕಣಿವೆ ಜಲಾಶಯವು ನಿರ್ಮಾಣಗೊಂಡು ಎರಡು ಸಾವಿರದ ಇಪ್ಪತ್ತೈದು ಇಸವಿಗೆ ನೂರ ಹದಿನೆಂಟು ವರ್ಷ ಆಗುತ್ತದೆ. ಮೈಸೂರು ಸಂಸ್ಥಾನದ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಈ ಜಲಾಶಯದ ನಿರ್ಮಾಣವನ್ನು ಪ್ರಾರಂಭಿಸುತ್ತಾರೆ. ಹಾಗೆಯೇ ಸಾವಿರದ ಒಂಬೈನೂರ ಏಳಕ್ಕೆ ಈ ಜಲಾಶಯದ ನಿರ್ಮಾಣ ಪೂರ್ಣಗೊಂಡು ಉದ್ಘಾಟನೆಯಾಗುತ್ತದೆ. ಬರೋಬ್ಬರಿ ನೂರ ಮೂವತ್ತು ಅಡಿ ಮೂವತ್ತು ಟಿ ಎಂ ಸಿ ಅಡಿ ನೀರು ಸಂಗ್ರಹವಾಗುತ್ತದೆ. ಈ ಜಲಾಶಯ ನಲವತ್ತೈದು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದು, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೊದಲ ಬಾರಿಗೆ ಈ ಜಲಾಶಯ ಕೋಡಿ ಹರಿಯುತ್ತದೆ. ತದನಂತರ ಎಂಬತ್ತೊಂಬತ್ತು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡನೇ ಬಾರಿಗೆ ಕೋಡಿ ಬಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಎರಡು ಬಾರಿ ಈ ಜಲಾಶಯ ತುಂಬಿದೆ. ಈ ಜಲಾಶಯವು ಮೂವತ್ತು ಕಿಲೋಮೀಟರ್ವರೆಗೂ ವ್ಯಾಪ್ತಿಯನ್ನು ಹೊಂದಿದೆ. ಮಾರಿಕಣಿವೆಯಿಂದ ಹೊಸದುರ್ಗದವರೆಗೂ ನೀರಿನ ವ್ಯಾಪ್ತಿ ಹಬ್ಬಿದ್ದು, ಅಂತರ್ಜಲ ಮಟ್ಟದ ಸುಧಾರಣೆ ಕಂಡಿದ್ದು, ರೈತರ ಮುಖದಲ್ಲಿ ಮಂದಹಾಸ ತಂದಿದೆ. ಇದೇ ಥರ ವಿಡಿಯೋಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಬಾಯ್ ಬಾಯ್.
ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬರ್ ಸಬರ್ಕವರ್ ಸಬ್ ಸಬರ್ಕಬರ್ ಮಾಡಿಬಿಡ್ರಿ.